ನಮ್ಮ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತೀನಿ ಇವತ್ತು ಪ್ರೀಮಿಯರ್ ಇತ್ತು ಹಗ್ಗ ಸಿನಿಮಾ ಅದನ್ನೆಲ್ಲ ನೀವು ನೋಡಿದ್ದೀರಾ ಆ್ಯಕ್ಚುಲಿ ನಾನು ಹೇಳಬಾರ್ದು ಅಂದರೆ ನಟರೆ ಯಾರು ಹೇಳಬಾರ್ದು ನೀವು ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಹೇಳಿದ್ರೆ ನಮಗೆ ತಿದ್ದುಕೊಳ್ಳೋದಕ್ಕೆ ಒಂದು ದಾರಿ ಸಿಗತ್ತೆ ಆಮೇಲೆ ನಮ್ಮ ರಾಜ್ ಸಾರು ಮತ್ತು ವೇಣು ಅದೇ ಅವರ ಒಂದು ಬ್ಯಾನರಲ್ಲಿ ತಯಾರಾಗಿರುವಂಥ ಒಂದು ಸಿನಿಮಾ ಇದು ಹರ್ಷಿಕಾ ತುಂಬ ಚೆನ್ನಾಗಿ ಮುದ್ದಾಗಿ ಮಾಡಿದ್ದಾರೆ ಸಖದಾಗಿ ಕಾಣಿಸ್ತಾರೆ ಈವನ್ ಅನುಪ್ರಭಾಕರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆಮೇಲೆ ವೇಣು ಫಸ್ಟ್ ಅವ್ರದ್ದು ಫಿಲ್ಮ್ ಅಂತ ಅನ್ಸೋದೇ ಇಲ್ಲ ಆ್ಯಂಡ್ ಇದು ಇದು ಟೀಮ್ ವರ್ಕು ಇದು ಒಬ್ಬರು ಕೆಲಸ ಅಲ್ಲ ಆಮೇಲೆ ಈ ಸಿನಿಮಾನ ದಯವಿಟ್ಟು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ ಹೋಗಿ ನೋಡಿ ಹರಿಸಿ ಹಾರೈಸಿ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರಲಿ ನಾನು ಇದರಲ್ಲಿ ಒಂದು ಪುಟ ರೋಲ್ ಮಾಡಿದ್ದೀನಿ ನಮ್ಗೆ ಯಾವತ್ತೂ ತೃಪ್ತಿ ಸಿಗಲ್ಲ ಒಂಥರ ಅತೃಪ್ತ ಆತ್ಮಗಳ ಥರ ನಾವು ಕಲಾವಿದರು ಅಂದರೆ ಯಾವತ್ತೂ ಸಿಗತ್ತೆ ಗೊತ್ತಿಲ್ಲ ಅಂದ್ರೆ ಹುಡುಕ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ ಆ್ಯಕ್ಟಿಂಗು ಇನ್ನೂ ಚೆನ್ನಾಗಿ ಮಾಡ್ಬೇಕು ಇನ್ನೂ ಮಾಡ್ಬೇಕು ಇನ್ನು ಮಾಡಬೇಕು ಅಂತ ಅದು ಮುಗಿಯಲಾರದ ಸಮಸ್ಯೆ ಅದು ಬಟ್ ಒಂದ್ ಮಟ್ಟಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅನ್ಕೋತೀವಿ ಎಲ್ರಿಗೂ ಇಷ್ಟ ಆಗತ್ತೆ ಗೊತ್ತಿಲ್ಲ ಪಾರ್ಟ್ ಟು ಅದು ಡೈರೆಕ್ಟ್ ಪಾರ್ಟ್ ಒನ್ ಅಂತ ಅನೌನ್ಸ್ ಅನೌನ್ಸ್ ಮಾಡಿದ್ದಾರೆ ಪಾರ್ಟ್ ಅಲ್ಲಿ ಬಹುಶಃ ಗೊತ್ತಿಲ್ಲ ನಾನೇನಾಗಿ ಬರ್ತೀನಿ ಅಂತ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಸಹಕಾರ ನಮ್ಮ ಮೇಲಿರಲಿ ನನ್ನ ಮೇಲಿರಲಿ ಥ್ಯಾಂಕ್ ಯು ಹಾಯ್ ಎಲ್ಲರಿಗೂ ನಮಸ್ಕಾರ ಈಗಷ್ಟೇ ಅಗ್ಗ ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದೀನಿ ವೆರಿ ನೈಸ್ ನಾನು ಇನ್ನು ಒಂದು ಒಂದು ಕ್ಲೈಮ್ಯಾಕ್ಸಿಂದ ಹೊರಗೆ ಬರಲಿಲ್ಲ ಆಗಿ ಇಲ್ಲಿ ಬಂದು ಹೆಂಗೆ ಹೇಳೋದು ಅಂತ ಸೊ ವೆರಿ ನೈಸ್ ಮೂವಿ ಹೊಸ ಡೈರೆಕ್ಟರ್ ಆದ್ರೂ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಆ ಕಥೆನ ಹಗ್ಗ ಅನ್ನೋದು ಹೆಸರು ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಟೀಸರ್ ನೋಡಿದಾಗ ಅಂದ್ಕೊಳ್ತಾ ಇದೆ ಸೊ ಅದಕ್ಕೆ ಜಸ್ಟಿಸ್ ಇದೆ ಮೂವಿನಲ್ಲಿ ಎಲ್ಲರೂ ಅವ್ರವ್ರ ಪಾತ್ರ ಹಚ್ಕೊಟ್ಟಾಗ ಮಾಡಿದ್ದಾರೆ ಹೊಸ ಪ್ರತಿಭೆ ಮಾಡಿದ್ದಾರೆ ಅವರು ತುಂಬ ಚೆನ್ನಾಗಿ ಅನುಪ್ರಭಾಕರ್ ಶಿ ಸ್ಟೋಲ್ ದ ಹಾರ್ಟ್ ಆ ಒಂದು ಅಲ್ಲಿ ಕೂಸ್ ಬಂಬಸ್ ಹಂಗೆ ಬಂದ್ಬಿಡತ್ತೆ ಅವ್ರದ್ದು ಆ ಒಂದು ಎಂಟ್ರಿ ಮತ್ತು ಅವ್ರದ್ದು ಇದು ಮಾತಿಲ್ಲದೆ ಅವರು ಆ ಕಣ್ಣಲ್ಲಿ ಅಭಿನಯಿಸಿದ್ದಾರೆ ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸೆಕೆಂಡ್ ಹಾಫ್ ಅಂತೂ ಲಿಟ್ರಲಿ ಇಟ್ಸ್ ಲೈಕ್ ವೆರಿ ಥ್ರಿಲ್ಲಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾನ್ಸೆಪ್ಟ್ ಆಗಿರ್ಬೋದು ಮತ್ತು ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರ್ ಮೇಕಪ್ ಕಾಸ್ಟ್ಯೂಮ್ಸು ನಿಜವಾಗ್ಲೂ ಆಗಿ ಮಾಡಿದ್ದಾರೆ ಆ್ಯಂಡ್ ಐ ರಿಯಲಿ ಏನೋ ಸೇ ದಿಸ್ ಕ್ಯಾಕ್ಸ್ ಟು ದಟ್ ಕಾಸ್ಟ್ಯೂಮ್ ಡಿಸೈನರ್ ಆ್ಯಂಡ್ ಅಶಿಕಾ ಯು ಲಿಟಿ ಆಸ್ ಯೂಶಲ್ ಇನ್ಫ್ಯಾಕ್ಟ್ ನಂಗೆ ಆ ಸಾಂಗ್ ತುಂಬ ಎಲ್ಲರೂ ರೀಲ್ಸ್ ಅಲ್ಲೂ ಕೇಳ್ತಾ ಇದೆ ಇಲ್ಲಿ ಥಿಯೇಟ್ರಲ್ಲಿ ನೋಡಿದ್ಮೇಲೆ ಗೊತ್ತಾಯಿತು ಸೊ ಅದು ತುಂಬ ಒಳ್ಳೆ ಸಾಂಗ್ ಕೂಡ ಇದೆ ಒಂದೇ ಸಾಂಗ್ ಇದ್ರು ಕೂಡ ಓವರ್ ಆಲ್ ಮೂವಿ ನನಗೆ ತುಂಬ ತುಂಬ ಇಷ್ಟ ಆಯಿತು ಆ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ಮತ್ತು ಆ ಒಂದು ಎಕ್ಸೈಟಿಂಗ್ ಮೂಮೆಂಟನ್ನ ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕಂದ್ರೆ ಥಿಯೇಟ್ರಿಗೆ ಬಂದೇ ನೋಡಬೇಕು ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನನ್ನ ಕಡೆಯಿಂದ ಹಗ್ಗ ಮೂವಿಗೆ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಅಫ್ಕೋರ್ಸ್ ಕಾಸ್ಟ್ಯೂಮ್ ಡಿಸೈನರ್ ಲಕ್ಷ್ಮೀ ಕೃಷ್ಣ ಹೇಳ್ತಾನೆ ಅ ಫೆಂಟ್ಯಾಬ್ಲೆಸ್ ಜಾಬ್ ಈ ಥರ ಒಳ್ಳೆಯ ಚಿತ್ರಗಳು ಕನ್ನಡದಲ್ಲಿ ಬರ್ತಾ ಇರಲಿ ಇದೇ ರೀತಿ ನಾವು ಕೂಡ ನೋಡ್ತಾರೋಣ ಥ್ಯಾಂಕ್ ಯು ನಾನು ಲಕ್ಷ್ಮೀ ಕೃಷ್ಣ ಈ ಹಗ್ಗ ಮೂವಿ ಕಾಸ್ಟ್ಯೂಮ್ ಡಿಸೈನರು ಸೊ ಒಂದು ಏನು ಹೇಳ್ಬೋದು ಬೇಕು ಅಂದರೆ ಒಂದು ಹೊಸ ಪ್ರಯತ್ನ ಸೊ ಆ್ಯಂಡ್ ದ ಥ್ರಿಲ್ಲಿಂಗ್ ಫ್ರಮ್ ಕಾಮಿಡಿ ಟು ಹರ್ಷಿಕಾ ಭವಾನಿ ಪ್ರಕಾಶ್ ಅನುಪ್ರಭಾಕರ್ ಮ್ಯಾಮ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಐ ವಿಶ್ ಆಲ್ ದ ಬೆಸ್ಟ್ ಟು ದ ಟೀಮ್ ಥ್ಯಾಂಕ್ ಯು ತ್ರಿಚಂಡೇಶ್ವರಿ ಪಾತ್ರ ಸೆಕೆಂಡ್ ಆಫ್ ಬರುತ್ತಲ್ಲ ಅಂದರೆ ತ್ರಿಚಂಡೇಶ್ವರಿ ಮಾಟಗಾತಿ ಆ ಪಾತ್ರಕ್ಕೆ ಲಿಟ್ರಲಿ ಫೋರ್ ಅವರ್ಸ್ ಮೇಕಪ್ ಮಾಡ್ತಾ ಇದ್ದಿದ್ದು ನನಗೆ ಅದನ್ನು ಸಹಿಸ್ಕೊಂಡು ಆ್ಯಕ್ಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ಬಟ್ ಮಸಲ್ಸ್ ಎಲ್ಲ ನಾನು ಅಂದರೆ ನಮ್ಮಲ್ಲಿ ಥಿಯೇಟ್ರಲ್ಲಿ ಸ್ವಲ್ಪ ಹೇಳ್ಕೊಡ್ತಾರೆ ಎಲ್ಲ ಇಷ್ಟಿಷ್ಟೇ ಮಾಡಬೇಕು ಸ್ಮಾಲ್ ಸ್ಕ್ರೀ ಅಂದರೆ ಕ್ಲೋಸ್ ಇಟ್ಟೆ ನೀವು ಸಣ್ಣದಾಗಿ ಉಬ್ಬಾರಿಸಿದ್ರು ಕಾಣಿಸುತ್ತೆ ಅಂತ ಬಟ್ ಇದಕ್ಕೆ ನಾನು ಫುಲ್ಲು ಇಡೀ ನನ್ನ ಮಜಲ್ಸ್ ಎಲ್ಲ ಆಡಿಸಿದ್ದೀನಿ ಆಮೇಲೆ ನನಗೆ ನೀಟಾಗಿ ಕಾಸ್ಟ್ಯೂಮ್ಸ್ ಮಾಡಿದವಳು ಇವ್ರು ಲಕ್ಷ್ಮಿ ಅದೇ ಲಕ್ಷ್ಮಿ ಕೃಷ್ಣ ಇವಳು ಆ್ಯಕ್ಚುಲಿ ಕಾಸ್ಟ್ಯೂಮ್ ಡಿಸೈನರು ತುಂಬ ಚೆನ್ನಾಗಿ ಮಾಡಿದಾಳೆ ನನಗೆ ತುಂಬ ಇಷ್ಟ ಆಯಿತು ಪರ್ಸನಲಿ ಮುಂದಿನ ದಿನ ವರ್ಷ ಥ್ಯಾಂಕ್ ಯು ಯು ಫಾರ್ ಕಮಿಂಗ್ ಹಗ್ಗ ಸಿನಿಮಾ ನೋಡಿದೆ ಐ ನೋ ವೆರಿ ಸರ್ಪ್ರೈಸ್ ಅನೂರ್ ಮಾಡಿರೋ ಪಾತ್ರ ಇನ್ಮೇಲೆ ನಾನು ಹುಷಾರಾಗಿರಬೇಕು ಜಾಸ್ತಿ ಬಾಯ್ ತೆಗೆದ್ರೆ ಹಗ್ಗ ನಾನು ಆಕ್ಸೆಚ್ ಅಂತ ವಿಚ್ ಇಸ್ ಡನ್ ಅ ಜಾಬ್ ಐ ಥಿಂಕ್ ಕನ್ನಡದಲ್ಲಿ ಒಂದು ಸೂಪರ್ ವುಮನ್ ನಾನು ಪರದೆ ಮೇಲೆ ಅವರು ಎಂಟ್ರಿ ನೋಡಿದಾಗ ಈ ಇಂಗ್ಲೀಷಲ್ಲಿ ಒಂದು ಸಿನಿಮಾ ಬಂದಿತ್ತು ವಂಡರ್ ವುಮನ್ ಅಂತ ನಾನು ಅದೇ ಅವ್ರಿಗೆ ಹೇಳ್ತಾ ಇದ್ದೆ ಅವ್ರಿಗೆ ಆ ಕ್ಯಾರೆಕ್ಟರ್ ಹೋಲಿಸ್ತಾ ಇದ್ದೆ ಐ ಥಿಂಕ್ ಅನು ಇಸ್ ಡನ್ ಅ ಫ್ಯಾಬಲಸ್ ಜಾಬ್ ಆ್ಯಂಡ್ ಅಫ್ಕೋರ್ಸ್ ಸಿನಿಮಾದಲ್ಲಿ ವೇಣು ಆ್ಯಂಡ್ ಹರ್ಷಿಕಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಟೆಕ್ನಿಕಲ್ ಟೀಮ್ ಐ ಥಿಂಕ್ ದೇ ಅ ಬ್ರಿಲಿಯಂಟ್ ಜಾಬ್ ಸೆಕೆಂಡ್ ಹಾಫಲ್ಲಿ ಆ್ಯಂಡ್ ಸೆಕೆಂಡ್ ಹಾಫ್ ಸಿನಿಮಾ ಸಿಕ್ಕ ಬಡೇ ಚೆನ್ನಾಗಿದೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಇಡೀ ಕತೆ ಟರ್ನ್ ಆಗುತ್ತೆ ಅಂತ ಆ್ಯಂಡ್ ಐ ಥಿಂಕ್ ಇಟ್ಸ್ ಅ ಒಳ್ಳೆಯ ಒಂದು ಪ್ರಯತ್ನ ಒಳ್ಳೆ ಎಕ್ಸ್ಪೆರಿಮೆಂಟು ಆ್ಯಂಡ್ ಅವಿನಾಶ್ ಡೈರೆಕ್ಟರ್ ಸೆಕೆಂಡ್ ಹಾಫ್ನ ತುಂಬ ಚೆನ್ನಾಗಿ ಟೆಕ್ನಿಕಲ್ ಆಗಿ ಸೌಂಡಾಗಿ ಹೇಳಿದ್ದಾರೆ ಸಿ ಜಿ ಆ್ಯಂಡ್ ಲಾಡ್ ಆಫ್ ದ ಎಫೆಕ್ಟ್ಸ್ ಸೌಂಡ್ ಎಫೆಕ್ಟ್ಸ್ ವಿಷುವಲ್ ಟ್ರೀಟ್ಮೆಂಟು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಐ ಥಿಂಕ್ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ವೆರಿ ಗುಡ್ ಅಟೆಂಪ್ಟ್ ಆಗ ಒಳ್ಳೆ ಸಿನಿಮಾ ಏನೋ ಒಂದು ಹೊಸ ಥರ ಪ್ರಯತ್ನ ಮಾಡಿದ್ದಾರೆ ಎಲ್ಲರೂ ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ ಅಂತ ಹೇಳ್ತೀನಿ ನಾನು ಅಫ್ಕೋಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಅನ್ನೋದು ಈ ಸಿನಿಮಾ ರಂಗಕ್ಕೆ ಹೀರೋಯನ್ನಾಗೆ ಬಂದು ಐ ಕಂಗ್ರ್ಯಾಚುಲೇಟರ್ ನಾನು ಐ ಥಿಂಕ್ ಇನ್ ಆಫ್ ಫ್ಯಾಮಿಲಿ ಜಾಬ್ ಮಿಸ್ ಮಾಡಿಬಿಡಿ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಬಂದಿದ್ದಕ್ಕೆ ಸಿನಿಮಾ ಅಫ್ಕೋರ್ಸ್ ನಾನು ಸುಮಾರು ಬಿಚ್ಚನ್ ಪೀಸಸಲ್ಲಿ ನೋಡಿದ್ದೆ ಇವತ್ತು ಫುಲ್ ಫ್ಲೆಡ್ ಸಿನಿಮಾ ಅಂತ ನೋಡುವಾಗ ಸೆಕೆಂಡ್ ಹಾಫ್ ಎಲ್ಲ ತುಂಬ ಡಿಫ್ರೆಂಟ್ ಅಂತ ಅನ್ನಿಸ್ತು ಆ ಕಾನ್ಸೆಪ್ಟು ಪ್ರೆಸೆಂಟೇಷನ್ ಎಲ್ಲನೂ ಸೊ ನಾನು ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನಮ್ಮ ನಿರ್ಮಾಪಕರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಎನ್ಕರೇಜ್ ಮಾಡಿ ಅವ್ರು ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ ನನ್ನ ನಿರ್ದೇಶಕ ಅವಿನಾಶ್ ಹಗೌಡ್ ಅವರ ಇಡೀ ತಂಡ ಫುಲ್ ಟೆಕ್ನಿಕಲ್ ಟೀಮ್ ಎಲ್ರಿಗೂ ನನ್ನ ಕಡೆಯಿಂದ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ ದೇ ಆಲ್ ಡನ್ ಸಚ್ ಎ ಗುಡ್ ಜಾಬ್ ಆ್ಯಂಡ್ ಹರ್ಷಿಕಾ ವೇಣು ನಾಣಿ ಸರ್ ಆಲ್ ಆ್ಯಕ್ಟರ್ಸ್ ತುಂಬ ಒಂಥರ ಆ್ಯಕ್ಟ್ ಆಗಿ ಮಾಡಿ ಲಾಸ್ಟಲ್ಲಿ ಒಂದು ವೆರಿ ಡಿಫ್ರೆಂಟ್ ಏನಂತಾರೆ ಎಕ್ಸ್ಪೆಕ್ಟ್ ರಘೋರು ಹೇಳಿದ್ರಲ್ಲ ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ಒಂದು ಸ್ಟೋರಿ ಓಪನ್ ಆಗಿ ಅದು ಟೋಟಲ್ ಮನೋರಂಜನೆ ಕೊಡತ್ತೆ ಎಲ್ರಿಗೂ ಅಂತ ಅಂದ್ಕೊಂಡಿದ್ವಿ ಸೊ ಹಗ್ಗ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ನಾಡಿದ್ದು ನಿಮ್ಮ ಮುಂದೆ ಬರ್ತಿದೆ ದಯವಿಟ್ಟು ಸಿನಿಮಾ ನೋಡಿ ನಮ್ಮ ಇಡೀ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಇವತ್ತೆಲ್ಲರೂ ಇಲ್ಲಿ ಸಮಯ ಮಾಡ್ಕೊಂಡು ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಐ ಥಿಂಕ್ ನಮ್ಮ ಸೊಸೈಟಿ ನಮ್ಮ ಜನರ ಮಧ್ಯೆ ನಡೀತಾ ಇರೋ ಒಂದು ವಿಷಯ ಆ ವಿಷಯ ಏನು ಅಂತ ಹೇಳಲ್ಲ ನೀವೆಲ್ಲ ಬಂದು ಸಿನ್ಮಾ ನೋಡಿದಾಗ ಆ ವಿಷಯ ಏನೋ ತಗೋದ ಗೊತ್ತಾಗತ್ತೆ ಆ ವಿಷಯನ ಇಟ್ಕೊಂಡು ಈ ತರ ಸಿನಿಮಾನು ಮಾಡ್ಬೋದಾ ಅನ್ನೋದೇ ಒಂದು ಚಾಲೆಂಜ್ ಸೊ ದಯವಿಟ್ಟು ಇಪ್ಪತ್ತನೇ ತಾರೀಕು ಹಗ್ಗ ಸಿನ್ಮಾ ಬಿಡುಗಡೆ ಆಗ್ತಾ ಇದೆ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಹಗ್ಗ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಹಗ್ಗ ಅಂತ ಒಂದು ಸಿನ್ಮಾ ನೋಡಿದ್ವಿ ಒಂದು ಹೊಸ ತಂಡದ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು ಒಂದು ಮಿತ್ ಕಾನ್ಸೆಪ್ಟ್ಗಳು ಒಂದು ವಿ ಎಫೆಕ್ಟ್ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ ಅನುಪ್ರಭಾಕರ ಪಾತ್ರ ಎಫೆಕ್ಟ್ಸ್ಗಳು ತುಂಬ ಚೆನ್ನಾಗಿ ಮಾಡಿದೆ ಸೂರ್ಯ ಅವರು ಕ್ಯಾಮ್ರ ಯೂಸ್ವಲ್ ತುಂಬ ಚೆನ್ನಾಗಿದೆ ಹಿಡಿತ ತಂಡಕ್ಕೆ ಒಳ್ಳೆಯದಾಗಲಿ ನನಗೆ ನಮಸ್ಕಾರ ಸಿನಿಟೆಕ್ ಸೂರ್ಯ ಅಂತ ಏನು ಸರ್ ಈ ಸಿನಿಮಾ ಕಾನ್ಸೆಪ್ಟ್ ಏನಿದೆ ಅದನ್ನು ತಕ್ಕನಾಗಿ ಡೈರೆಕ್ಟ್ ಏನು ಭಾರಿ ನಿರೀಕ್ಷೆ ಇಟ್ಕೊಂಡು ನಮಗೆ ವರ್ಕ್ನ ಯಾವುದು ಒಂದು ವರ್ಕ್ಗೆ ನನಗೆ ಮಾಡಬೇಕು ಸುಳ್ಳಿಯವರೇ ನನ್ನ ಒಂದು ಕಥೆ ಇದೆ ಈ ತರ ಏನು ಒತ್ತು ಕೊಟ್ಟು ಅವ್ರಿಗೆ ಅವ್ರಿಗೆ ಯಾವ ರೀತಿ ನಿರೀಕ್ಷೆ ಮಾಡಿದ್ರು ಆ ರೀತಿ ನಾನು ಒಂದು ವರ್ಕ್ ಮಾಡಿಕೊಟ್ಟಿದ್ದೀನಿ ಮಾಡಿದ್ದೀನಿ ಅವ್ರು ಏನು ನಿರೀಕ್ಷೆ ಇಟ್ಕೊಂಡಿದ್ರು ನನ್ನ ಬಗ್ಗೆ ಒಂದು ವರ್ಕ್ ಕೊಟ್ಟರು ಅದ್ರ ಬಗ್ಗೆ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ ನಾವು ಅನುಪ್ರಭಾಕರ್ ಚೈಲ್ಡ್ಹುಡ್ ಫ್ರೆಂಡ್ಸು ಎಲ್ ಕೆ ಜಿಯಿಂದ ಅವಳ ಜೊತೆ ಒಟ್ಟಿಗೆ ಓದಿ ಮೂವತ್ತೆಂಟು ವರ್ಷದ ಫ್ರೆಂಡ್ಶಿಪ್ ನಮ್ಮೆಲ್ಲರಿಗೂ ಇಪ್ಪತ್ತೈದು ವರ್ಷದ ಹಿಂದೆ ಹೃದಯ ಹೃದಯ ಅವಳ ಮೊದಲನೇ ಮೂವಿ ಇಂದ ಇಲ್ಲಿವರೆಗೂ ಅವಳೆಲ್ಲ ರಿಲೀಸಸ್ ಆಗಲಿ ಮೂವೀಸ್ ಆಗಲಿ ನಾವು ಅವಳ ಜೊತೆ ಹೋಗಿದ್ದೀವಿ ನೋಡಿದ್ದೀವಿ ಅದ್ಭುತ ಕಲಾವಿದೆ ಅದರಲ್ಲಿ ಅನುಮಾನನೇ ಇಲ್ಲ ಅನಿಸುತ್ತೆ ಅವಳು ಸ್ಕ್ರೀನ್ ಮೇಲೆ ಎಷ್ಟು ಅದ್ಭುತ ಕಲಾವಿದೆಯೋ ರಿಯಲ್ ಲೈಫಲ್ಲೂ ಅಷ್ಟೇ ಸ್ವೀಟ್ ಪರ್ಸನ್ ಫ್ರೆಂಡ್ಲಿ ಹಂಬಲ್ ಡೌನ್ ಟು ಅರ್ತ್ ಆ್ಯಂಡ್ ಐ ಥಿಂಕ್ ನಾವೆಲ್ಲ ಆ್ಯಸ್ ಫ್ರೆಂಡ್ಸ್ ವಿ ವೆರಿ ಪ್ರೌಡ್ ಆಫ್ ವಾಟ್ ಶಿ ಆ ಮ್ಯಾನೇಜ್ ಟು ಅಚೀವ್ ಆ್ಯಂಡ್ ಕ್ಯಾನ್ ಬಿಲೀವ್ ಇಟ್ಸ್ ಬಿನ್ ಟ್ವೆಂಟಿ ಫೈವ್ ಇಯರ್ಸ್ ಇಪ್ಪತ್ತೈದು ವರ್ಷ ನಾನು ಆ್ಯಕ್ಟ್ ಮಾಡ್ತೀಯಂತ ನಿಜವಾಗ್ಲೂ ಏನು ನೆನೆಸ್ಕೊಳಕ್ಕಾಗಲ್ಲ ಆ್ಯಂಡ್ ಅದು ಹಗ್ಗ ಥರ ಮೂವಿ ಡೆಫಿನೆಟ್ಲಿ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ ನಾನು ತುಂಬ ಚೆನ್ನಾಗಿ ಮಾಡಿ ನಾನು ಹೇಳಿದಲ್ಲಿ ಸೊ ಡೆಫಿನೆಟ್ಲಿ ಸಸ್ಪೆನ್ಸ್ ಬಂದು ನೋಡಬೇಕು ಆ್ಯಂಡ್ ಈ ಮೂವೀಲಿ ಅವ್ರದ್ದು ಪಾತ್ರ ನೋಡಿದ್ರೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಟ್ಯಾಲೆಂಟೆಡ್ ಆ್ಯಕ್ಟ್ ಇನ್ನೂ ತುಂಬ ಒಂದು ಐವತ್ತು ವರ್ಷ ಮುಗಿಸ್ತೀವಿ ಅನ್ನೋದು ನಮ್ಮೆಲ್ಲರ ಒಂದು ಎರಡು ಮೂರು ತಿಂಗಳಾಯ್ತು ಈ ಸಿನಿಮಾ ಒಳಗೆ ನಾನು ಬಂದೆ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿ ತುಂಬ ಪ್ರೊಫೆಷನಲ್ ಆಗಿ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಅಲ್ಲ ಜಸ್ಟ್ ಒಂದು ಹೆಲ್ಪ್ಗೋಸ್ಕರ ಬಂದೆ ಇದಕ್ಕೆ ಮುಂಚೆ ನಾನು ಒಂದು ಸಿನಿಮಾ ನೋಡಿದ್ದೆ ನೋಡಿ ಒಂದಷ್ಟು ಕರೆಕ್ಷನ್ಸ್ ಹೇಳಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಸೆನ್ಸಾರ್ ಆಗಿ ಇವತ್ತು ಕಮಿಂಗ್ ಫ್ರೈಡೆ ರಿಲೀಸ್ ಆಗ್ತಾ ಇದೆ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಇವತ್ತು ಸಿನಿಮಾ ನೋಡಿದೆ ಸಿನಿಮಾ ನೋಡೋಕೆ ನನ್ನ ಫ್ರೆಂಡ್ ಸಿನಿಮಾ ಅನುಪ್ರಭಾರ್ ಮೇಡಮು ನನಗೆ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅಂದ್ಬಿಟ್ಟು ಹಂಗಿದೆ ಗೊತ್ತಾ ಹಿಂಗಿದೆ ಗೊತ್ತಾ ಅಂತ ಹೇಳೋಕೆ ಇಷ್ಟ ಇಲ್ಲ ನನಗೆ ಬಟ್ ಒಂದು ಮಾತ್ರ ತುಂಬ ಹಾನೆಸ್ಟ್ ರಿವ್ಯೂ ನಾನು ಹೇಳ್ತೀನಿ ಎಕ್ಸ್ಟ್ರಾಡ್ನರಿ ಸೆಕೆಂಡ್ ಹಾಫ್ ಗುಡ್ ಫಸ್ಟ್ ಹಾಫ್ ಇಷ್ಟು ನಾನು ಹೇಳ್ಬೋದು ಈ ಸೆಕೆಂಡ್ ಹಾಫಲ್ಲಿ ಬರುವ ಥ್ರಿಲ್ ಮೂಮೆಂಟ್ಗಳಾಗಲಿ ಗ್ರಾಫಿಕ್ಸ್ ಆಗಲಿ ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ ಆ ಎಪಿಸೋಡ್ ಪರ್ಟಿಕ್ಯುಲರ್ಲಿ ಒಂದು ಒಂದು ಹಿಸ್ಟಾರಿ ಒಂದು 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 ಫ್ಲ್ಯಾಶ್ ಬ್ಯಾಕ್ ಒಂದು ಬರುತ್ತೆ ಆ ಎಪಿಸೋಡ್ ಎಲ್ಲ ತುಂಬ ಚೆನ್ನಾಗಿದೆ ತುಂಬ ನಾರ್ಮಲ್ ಆಗಿರೋ ಒಂದು ಫಸ್ಟ್ ಆಫ್ ಓವರ್ ಆಲ್ ಇಟ್ಸ್ ಎ ಗುಡ್ ಸಿನಿಮಾ ಫಾರ್ ಫ್ಯಾಮಿಲಿ ಅಂತ ಹೇಳ್ಬೋದು ಸೆಪ್ಟೆಂಬರ್ ಇಪ್ಪತ್ತು ರಿಲೀಸ್ ಆಗ್ತಾ ಇದೆ ನೀವೆಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸಿನಿಮಾ ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ ನಾನು ತುಂಬ ಖುಷಿ ಕೊಟ್ಟಿದೆ ಈ ಸಿನಿಮಾ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಆಫ್ಟರ್ ಎಡಿಟಿಂಗ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ತುಂಬ ಇದು ಒಳ್ಳೆ ಅಂದರೆ ದಿ ಬೆಸ್ಟ್ ಮೂವಿ ಅಂತ ನನಗೆ ಅನಿಸ್ತಿದೆ ಈ ರೀಸೆಂಟ್ಸಲ್ಲಿ ಅನುಪ್ರಭಾಕರ್ ಮೇಡಮ್ ಅವರ ಪರ್ಫಾರ್ಮೆನ್ಸ್ ಅಂತೂ ಡಿಫ್ರೆಂಟ್ ಲೆವೆಲ್ ಅಮೇಝಿಂಗ್ ಮತ್ತು ಅವರು ಭವಾನಿ ಪ್ರಕಾಶ್ ಮೇಡಮ್ ಅವ್ರದ್ದು ಸೂಪರ್ ಆಫ್ಟರ್ ಎಡಿಟಿಂಗ್ ಈಗ ನೋಡಿದಾಗ ಅನ್ನಿಸ್ತು ಅಯ್ಯೋ ಅವ್ರದ್ದು ಭಯಂಕರ ಪರ್ಫಾರ್ಮೆನ್ಸ್ ಇದೆ ನೆಕ್ಸ್ಟ್ ನನಗೆ ನಾನಿ ಸರ್ದು ಪರ್ಫಾರ್ಮೆನ್ಸ್ ತುಂಬ ಇಷ್ಟ ಆಯಿತು ಸೊ ಫೈಟ್ನು ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ಸೊ ಅದನ್ನು ಆಯಿತು ನನಗೆ ಇಲ್ಲ ನಮ್ಮ ಟೀಮ್ ಸಪೋರ್ಟ್ ಮಾಡಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಅಂದರೆ ನಾಳಿದ್ದು ಸಿನಿಮಾ ಬಿಡುಗಡೆ ಆಗ್ತಿದೆ ದಯವಿಟ್ಟು ಬಂದು ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ ಹೊಸ ತಂಡ ನೀವು ಬಂದು ನಿಮ್ಮ ಸಪೋರ್ಟ್ ನೀಡಿ ನಿಮ್ಮ ಆಶೀರ್ವಾದ ಕೊಡಿಗೋಸ್ಕರಾಜ್ ಭರದ್ ಅಂತ ಹಗ್ಗ ಸಿನಿಮಾದ ನಿರ್ಮಾಪಕ ಇವತ್ತೇ ಪ್ರೀಮಿಯರ್ ಶೋ ಆಗಿದೆ ಇಪ್ಪತ್ತನೇ ತಾರೀಕು ಸಿನಿಮಾ ಬಿಡುಗಡೆ ಆಗುತ್ತೆ ನಮ್ಮೆಲ್ಲ ಎಲ್ಲರ ಸಪೋರ್ಟು ಮತ್ತು ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ತೀನಿ ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ನೀವು ಬಂದು ನೋಡಿ ಹಾರೈಸಿ ಪ್ರೋತ್ಸಾಹಿಸಿ ಬೆಳೆಸೋಣ ಯು ಪ್ರೀಮಿಯರ್ ಶೋ ಎಲ್ಲ ನೋಡಿ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಕಮ್ ಎಂಜಾಯ್ ಫಿಲಿಮ್ ಇನ್ ಥಿಯೇಟರ್ಸ್ ಥ್ಯಾಂಕ್ ಯು